Hi friends, very good morning, welcome back to my YouTube channel. ಕೆಲಸ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಆಂಜನೇಯ ದೇವಸ್ಥಾನ. ಆಗಲೇ ಟೈಮ್ 12 ಗಂಟೆ ಆಗೋಯಿತು, ಕರೆಂಟ್ ಹೊರ್ಟೋಗಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಟೈಮ್ ಆಗಿದೆ, ಬನ್ನಿ ನಿಮ್ಮನ್ನು ಕೂಡ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವತ್ತು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಒಂದು ನಮಸ್ಕಾರ ಹಾಕ್ಕೊಂಡು ಹಾಗೆ ಆಂಜನೇಯ ಟೆಂಪಲಲ್ಲಿ ಒಂದು ಯಂತ್ರ ಹಾಕ್ಸ್ಕೊಂಬರೋಣ ನಮ್ಮ ಹಸ್ಬೆಂಡ್ಗೆ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ ಬನ್ನಿ, let's go. Time ಆಯಿತು, ಹಸ್ಬೆಂಡ್ ಆಗಲೇ ಕೆಳಗಡೆ ವೆಯ್ಟ್ ಮಾಡ್ತವ್ರೆ. ಯಾಕಮ್ಮ?
ನಮ್ಮ ಮನೆಯವರು ಅಲ್ಲೇ ಮೆಟ್ಲು ಮೇಲೆ ಕೂತಿದ್ದಾರೆ. ಯಾಕ್ರಿ ಅಂತ ಹೇಳ್ಕೊಂಡು ಬಂದೆ. ಅವ್ರು ಹೇಳಿದರು, ಇಲ್ಲ ನೀನು ಬರಲಿ, ಕೆಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಕೂತ್ಕೊಂಡೆ ಅಂತ ಅಂದರು. ಸರಿ ಓಕೆ ಅಂತೇಳಿ ನಿಧಾನವಾಗಿ ಇಳಿಸ್ಕೊಂಡು ಹೋಗ್ತಾಯಿದ್ದೀನಿ. ಅದು ಸ್ವಲ್ಪ ಪೇಯ್ನ್ ಇದೆ ಅಲ್ವಾ, ಹಾಗಾಗಿ ಅದು ನೋಡಿಕೊಂಡು ನಿಧಾನವಾಗಿ ಇಳೀತಾ ಇದ್ದಾರೆ. ಹಿಂಗಾಯಿತು. ನೆಕ್ಸ್ಟು ದೇವಸ್ಥಾನ ಕಡೆ ಹೊರಟ್ವಿ.
ಓಕೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಕ್ಲೋಸ್ ಆಗಿತ್ತು, ಮತ್ತೆ ಈವ್ನಿಂಗ್ ಹೋಗೋಣ ಅಂತೇಳಿ ವಾಪಸ್ ಬಂದಿದಂಥದ್ದು. ಬಂದು ಪೂಜೆ ಎಲ್ಲ ಆಯಿತು ಮನೆಯಲ್ಲಿ. ಪೂಜೆ ಎಲ್ಲ ಆಯಿತು. ಆಗಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬರೋಣ ಅಂದ್ಕೊಂಡು ಹೋದ್ವಿ. ಕುಡಿಯೋದಕ್ಕೆ ನೀರು ತಗೊಂಡು ಮತ್ತು ಒಂದು ರಿಪೋರ್ಟು ಬರಬೇಕಿತ್ತು, ಈಸ್ಕೊಂಡು ಬಂದಿರೋಂಥದ್ದು. ಕಾಲು ವಿಚಾರಕ್ಕೆ ಬಂದರೆ ಪದೇ ಪದೇ ಏನು ತೋರಿಸೋದು ಅಂತ ನಾನೇ ತೋರ್ಸೋಕ್ಕೆ ಹೋಗಿಲ್ಲ. ಇವತ್ತಿಗೆ 9 ದಿವಸ ಆಯಿತು ಅವ್ರಿಗೆ ಈ ಥರ ಆಗಿ. ಗೊತ್ತಿಲ್ಲ ಯಾವಾಗ ರಿಕವರಿ ಆಗ್ತಾರೋ ಗೊತ್ತಿಲ್ಲ, ಅವ್ರು ಯಾವಾಗ ಮೊದಲಿನ ಥರ ಓಡಾಡ್ತಾರೋ ಅನ್ನೋ ಥರ ಫೀಲ್ ಆಗಿಬಿಟ್ಟಿದೆ. ಹಾಗೆ ತೋರಿಸ್ತೀನಿ. ಇವಾಗ ಬ್ಯಾಂಡೇಜ್ ಎಲ್ಲ ಬಿಚ್ಚಿದ್ದಾರೆ, ಆಯಿಂಟ್ಮೆಂಟ್ ಅಪ್ಲೈ ಮಾಡಬೇಕಿತ್ತು. ಹೊರಗಡೆ ಹೋದಾಗ ಡಸ್ಟ್ ಅಲರ್ಜಿ ಆಗುತ್ತೆ ಅಂತ ಹೇಳಿ ಹಾಕ್ಕೊತಿದ್ದೀವಿ. ಡ್ರೆಸ್ಸಿಂಗ್ ಮಾಡಿಸ್ತಾ ಇದ್ದೀವಿ ಡೈಲಿ. ಒಂದು 7 ಡೇಸು ಇಲ್ಲ 1 ವೀಕಲ್ಲಿ ಮಾಡಿಸಿ ಅಂತ ಹೇಳಿದ್ದಾರೆ. ಡ್ರೆಸ್ಸಿಂಗ್ ಮಾಡಿಸ್ತಾ ಇದ್ದೀವಿ. ತೋರಿಸ್ತೀನಿ ಅವ್ರ ಕಾಲು. ಫೈನಲ್ ಆಗಿ ಈ ರೀತಿ ಓಪನ್ ಮಾಡಿ ಬಿಟ್ಟಿದ್ದಾರೆ ನೋಡಿ. ಅದು ಪಸ್ ಏನಿದೆ ಅದು ಹೋಗ್ತಾ ಇದೆ ಸ್ವಲ್ಪ. ಇವಾಗ ಊತು ಕೂಡ ಏನು ಸ್ವೆಲ್ಲಾಗಿತ್ತಲ್ವ ಕಾಲು, ಅದು ಕೂಡ ಕಮ್ಮಿ ಆಗಿದೆ. ಸೊ ಹೀಗೆ ನೋಡೋಣ ಯಾವಾಗ ರಿಕವರಿ ಆಗ್ತಾರೆ ಅಂತ. ಟೀ ಬೇಕು ಅಂತೇಳಿ ಟೀ ಮಾಡಿಕೊಟ್ಟಿದ್ದೀನಿ.
ರೀ, ಲಾಂಗ್ ಟೈಮು ಏನು ಲೀವು. ನಾನು ಏನಾನ ಭೀಮ್ ನಮಸ್ತೆ ದಿನ ಬೇಗ ಬನ್ನಿರಿ ಅಂದರೆ, ನಿನಗೊಂಥರ ಕಣಮ್ಮ, ನನ್ನ ಕೆಲಸ ನನಗೆ ಹೆಚ್ಚು ಅನ್ನೋರು. ನೋಡಿ, ಈಗ ಒಂದು ವೀಕ್ 9 ಡೇಸ್ ಆಯಿತು ಹತ್ತತ್ರ. ಇವಾಗ ನೋಡಿ ಹೆಂಗಿದ್ದಾರೆ ಅಂತ ಅಲ್ವಾ ರೀ? ಅವ್ರಿಗೆ ಮಾತ್ರೆ ಟ್ಯಾಬ್ಲೆಟ್ ಎಲ್ಲ ನುಂಗ್ತಾ ಇರೋದಕ್ಕೆ ಬಾಯಲ್ಲೆಲ್ಲ ಉಷ್ಣ ಬಕ್ಕಿ ಅಂತಾರೆ ನಮ್ಮ ಕಡೆ. ಕೆಲವರು ಅದಕ್ಕೇನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಅದಾಗ್ಬಿಟ್ಟಿದೆ ಪಾಪ, ಮಾತಾಡೋಕ್ಕೂ ಆಗ್ತಾಯಿಲ್ಲ ಅವ್ರಿಗೆ, ಆ ರೀತಿ ಆಗಿದೆ. ಟಿವಿ ನೋಡ್ಕೊಂಡಿದ್ದಾರೆ ಅವ್ರಿಗೆ ಪಾಪ ಈಗ ಅದೇ ಪ್ರಪಂಚ, ಟಿವಿ ಕೆಲಸ, ಟಿವಿ ಕೆಲಸ ಹಿಂಗೆ ಆಗ್ಬಿಟ್ಟಿದೆ. ಸರಿ, ಕೆಲಸ ಅಲ್ಲ, ಟಿವಿ ನೋಡೋದು, ರೆಸ್ಟ್ ಮಾಡೋದು, ಇದೇ ಕೆಲಸ ಆಗ್ಬಿಟ್ಟಿದೆ. ಕಾಲ್ದು ಈ ಥರ ಆಗಿದೆಯಲ್ವಾ. ಸದ್ಯಕ್ಕೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕು. ನಾನು ಇವಾಗ ಟೀ ಕುಡಿಬೇಕು. ಓಕೆ, ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ಆವಾಗಲೇ ಹೇಳ್ದಾಗೆ ನನಗೆ ದೇವ್ರ ದರ್ಶನ ಸಿಗಲಿಲ್ಲ, ಕ್ಲೋಸ್ ಆಗಿಬಿಟ್ಟಿತ್ತು ಹೋಗೋಷ್ಟರೊಳಗೆ. ಸೊ ಈವ್ನಿಂಗ್ ಹೋದೆ. ಇಲ್ಲೂ ಅಷ್ಟೇನೆ ಅಷ್ಟು ಜನ ಇರಲಿಲ್ಲ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಅರ್ಚನೆ ಮಾಡಿಸ್ಕೊಂಡು ನಮ್ಮ ಮನೆಯವ್ರಿಗೆ ಯಂತ್ರ ಹಾಕಿಸ್ಕೊಂಡು ಬಂದೆ. ಈ ರೀತಿ ಆಯಿತು. ತುಂಬ ಚೆನ್ನಾಗಿ ದೇವರ ಅಲಂಕಾರನೂ ಮಾಡಿದರು. ನೋಡಿ, ಆಂಜನೇಯ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಹಾಗೆ ತುಂಬ ದಿನ ಆಗಿತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಏನೋ ಒಂಥರ ಮನಸ್ಸಿಗೆ ಕಳವಳ. ಈಗ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದಕ್ಕೂ ಅದಕ್ಕೂ ನೋಡಿ ಒಂದು ಅರ್ಚನೆ ಮಾಡಿಕೊಡಿ ಸ್ವಾಮಿ ಅಂತ ಹೇಳಿ ಅರ್ಚನೆ ಮಾಡಿಕೊಂಡು ಮನೆ ಕಡೆ ಬಂದಿದ್ದಂಥದ್ದು.
ಕೈ ಮುಗಿ.
यत्र पूर्वे साध्या सन्ति देवाः।
ಫೈನಲಾಗಿ ಯಂತ್ರ ಹಾಕಿಸ್ಕೊಂಡು ದೇವಸ್ಥಾನದಿಂದ ಮನೆ ಕಡೆ ಬಂದ್ವಿ. ಬರೋ ಅಷ್ಟರೊಳಗೆ ಮನೇಲಿ ನೆಂಟರು ಕೂಡ ಬಂದಿದ್ದರು. ಹಾಗೆ ದೇವಸ್ಥಾನನ ಇನ್ನೊಂದು ಟೈಮ್ ನೋಡಿಕೊಂಡು ಹೊರಟದ್ದಂಥದ್ದು. ಇಲ್ಲಿ ಬಂದ್ವಿ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿತ್ತು. ಬಾಯಲ್ಲಿ ಉಷ್ಣ ಬಕ್ಕೆ ಈ ಹುಣ್ಣು ಏನು ಹೇಳ್ತಾರೆ, ನನಗೂ ಕೂಡ ಆಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ, ನನಗೆ ಅವಾಗವಾಗ ಆಗ್ತಿರುತ್ತೆ, ಬಟ್ ನಮ್ಮ ಮನೆಯವ್ರಿಗೆ ರೇರ್ ಆಗೋದು. ಈ ಥರ ಆಗಿತ್ತು. ಸೊ ಇಲ್ಲಿಂದ ಮನೆ ಕಡೆ ಹೊರಟಿದ್ದಂಥದ್ದು. ತೋರಿಸ್ತೀನಿ ನಮ್ಮ ಮನೆಗೆ ಇವತ್ತು ಯಾರೆಲ್ಲ ನೆಂಟರು ಬಂದಿದ್ದರು ಅನ್ನೋದನ್ನು ನನ್ನ ಮಗ ವೀಡಿಯೋ ಮಾಡಿದ್ದಾನೆ, ತೋರಿಸ್ತೀನಿ.
ಯಾರು? ನಾನಾ ನೀನಾ? ಹೌದು ಹೌದು.
ಇನ್ನು ನಮ್ಮ ಮನೆಗೆ ಯಾರೆಲ್ಲ ನೆಂಟರು ಬಂದಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಯಾರೆಲ್ಲ ಬಂದಿದ್ದಾರೆ ಅಂತ. ಇವರು ಎಲ್ಲ ನನ್ನ ಹಸ್ಬೆಂಡ್ ಫ್ಯಾಮಿಲಿಯವರು.
ಎಣ್ಣೆ ತತ್ತ.
ಎಲ್ಲ ನಮ್ಮ ಅಪ್ಪ ಭಾಷಣ ಬಿಡ್ತಾರ.
ಲಾಸ್ಟು ವ್ಲಾಗಲ್ಲಿ ತೋರಿಸಿದ್ದೀನಿ ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕ ಮಾವ, ಇನ್ನು ನಮ್ಮ ಅಮ್ಮ, ಮತ್ತು ನಮ್ಮ ನಾದಿನಿಯರಿಬ್ಬರು, ಮತ್ತು ನಮ್ಮ ರೇವಣ್ಣವ್ರ ಮಾವನ ಮಗ ಒಬ್ಬರು, ಇಷ್ಟು ಜನ ಬಂದಿದ್ದಂಥದ್ದು. ಟೋಟಲ್ 10 ಮೆಂಬರ್ಸ್ ಇದ್ವಿ ಅವತ್ತು. ಫುಲ್ಲು ಎಲ್ಲ ಅಡುಗೆ ಮಾಡ್ತಾಯಿದ್ದೆ, ಎಲ್ಲ ಮಾತಾಡ್ಕೊಂಡು ಕೂತಿದ್ದಾರೆ ಫುಲ್ಲು ಖುಷಿ ಖುಷೀಲಿ. ಏನೋ ಅವರು ಮಾತಾಡಿಕೊಂಡು ಹಾಗೆ ರೇಗಿಸ್ಕೊತ ಕೂತಿದ್ರು. ನಮ್ಮ ಮಾವ ಬಂದು ವಿಡಿಯೋ ಮಾಡ್ತಾ ಇರೋದಕ್ಕೆ ಏನಕ್ಕೂ ವಿಡಿಯೋ ಮಾಡ್ತಾಯಿದ್ದೀಯಾ ಅಂತ ನನ್ನ ಮಗನ ಕೇಳ್ತಾ ಇದ್ದಾರೆ. ಆಮೇಲೆ ಫೈನಲಾಗಿ ನಾನು ಫೋನ್ ಇಸ್ಕೊಂಡು ನಾನು ವಿಡಿಯೋ ಮಾಡಿಕೊಂಡೆ. ಏನು ಹೇಳ್ತಾರೆ, ಮಾವ ಮತ್ತು ಸೊಸೆ ಹಿಂಗಿರೋದು ನೋಡಿ ಏನು ಮಾವನ ಜೊತೆ ಇದ್ದಾರೆ ಅಂತ ಕೇಳ್ತಾರೆ, ಅಂಥ ಕಾಲ ಇದು, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಮನೆಯವರು ನಮ್ಮ ಅತ್ತೆ ಎಲ್ಲ ಯಾರೂ ಹಂಗೆ ಅಂದ್ಕೊಳ್ಳಲ್ಲ, ಚೆನ್ನಾಗಿದ್ದಾರೆ ಅಂತ ಹೇಳಿ ಅಂತಾರೆ. ರಾ ವಾಯ್ಸ್ ಹಾಕೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಜಾಸ್ತಿ ಸೌಂಡ್ ಇತ್ತು. ಸೊ ಹಾಗಾಗಿ ನಾನು ಆ್ಯಡ್ ಮಾಡಿಲ್ಲ. ಸ್ವಲ್ಪ ಎಲ್ಲದನ್ನು ನೋಡಬೇಕಲ್ವ, ಎಲ್ಲರೂ ಮಾತಾಡಿದಾಗ ನಿಮಗೂ ಇರಿಟೇಟ್ ಆಗುತ್ತೆ, ಏನು ಇಷ್ಟೊಂದು ಈ ಥರ ಮಾತಾಡಿದ್ದಾರೆ ಹಂಗೆ ಹಿಂಗೆ ಅಂತ. ಸುತ್ತಮುತ್ತ ಎಲ್ಲರೂ ಮಾತಾಡ್ತಾಯಿದ್ರು. ಸೊ ಹಾಗಾಗಿ ಇರಿಟೇಟ್ ಆಗಬಾರ್ದು ಅಂತ ವಾಯ್ಸ್ ಓವರ್ನ ಕೊಡ್ತಾ ಇರೋವಂಥದ್ದು. ಈ ಥರ ಆಯಿತು. ಫೈನಲಾಗಿ ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವ ಬಂದಿದ್ದರು, ಹೊರಟರು ಕೂಡ. ನಾನು ವೀಡಿಯೋ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇವತ್ತು ವೀಡಿಯೋನ ಎಡಿಟ್ ಮಾಡಿ ಇವತ್ತೇ ಹಾಕ್ತಾಯಿದ್ದೀನಿ. ಸೊ ಹಿಂಗಾಯಿತು. ಫೈನಲಾಗಿ ಸುಮಾರು ವರ್ಷ ಆದಮೇಲೆ ಬೆಂಗಳೂರಿಗೆ ಬಂದಿರೋವಂಥದ್ದು. ಇವರು ಕೂಡ ಅಷ್ಟೇ ತುಂಬ ಸೋಷಿಯಲ್ ಆಗಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಿರ್ತಾರೆ ಎಲ್ಲರನ್ನೂ. ಬಟ್ ಏನಪ್ಪ ಅಂದರೆ
ಯಾವಾಗಲೂ ಅಷ್ಟೇ ಕಂಡೀಷನ್ ಆಗಿರ್ತಾರೆ, ನೀಟಾಗಿ ಮಾತಾಡಿಸ್ತಾರೆ ಅಷ್ಟೇನೆ. ಈ ರೀತಿ ಅವ್ರು ಏನೋ ಹೇಳ್ತಾಯಿದ್ರು. ನಾನು ಆವಾಗಲೇ ಹೇಳ್ದಾಗೆ ರಾ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಬಟ್ ಎಲ್ಲ ಕಡೆಯೂ ಮಾತಾಡ್ತಾಯಿದ್ರು, ಗಜಿಬಿಜಿ ಗಜಿಬಿಜಿ ಫೀಲ್ ಆಗಬಾರ್ದು ಅಂತ ವಾಯ್ಸ್ ಓವರ್ನ ಕೊಡ್ತಾ ಇರೋವಂಥದ್ದು. ಈ ರೀತಿ ಆಯಿತು ನೋಡಿ. ನಮ್ಮ ಫ್ಯಾಮಿಲಿಯವರು ಇಷ್ಟು ಮೆಂಬರ್ಸ್ ಇದ್ದೀವಿ, ಇನ್ನು ಕೆಲವೊಬ್ಬರು ಮಿಸ್ ಆಗಿದ್ದಾರೆ. ಜಸ್ಟ್ ಇವತ್ತು ಇಷ್ಟು ಜನ ಇರುವಂಥದ್ದು. ಇನ್ನು ಮಾರ್ನಿಂಗು ಟೆರಸ್ ಕಡೆ ಹೊರಟಿದ್ದು ನಮ್ಮ ನಾದಿನಿ ಮೇಲೆ ನಿಂತ್ಕೊಂಡು ನೋಡ್ತಾಯಿದ್ರು. ಹಾಗೆ ನಾನು ಏನು ನೋಡ್ತಾಯಿದ್ದೀರಾ ಹಾಗೆ ಹೀಗೆ ಅಂದ್ಕೊಂಡು ನಮ್ಮ ಮನೆಯವರು ವಾಕ್ ಮಾಡ್ತಾ ಇದ್ದಾರೆ, ನಮ್ಮ ಚಿಕ್ಕತ್ತೆ ಫೋನಲ್ಲಿ ಮಾತಾಡ್ತಾಯಿದ್ರು, ಅಮ್ಮ ಬಟ್ಟೆ ಒಣೆ ಹಾಕ್ತಿದ್ರು. ಹಿಂಗಾಯಿತು. ಫೈನಲಾಗಿ ಬಂದು ಇದ್ದು ಹೊರಟರು. ಯಾರನ್ನು ಕರಿತಿದ್ದೀ ಸಮಯ?
ಅದು ಟೇಸ್ಟ್ ಖಾಲಿ ಮಾಡ್ಬೇಕಂತ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ ನಮ್ಮ ಫ್ಯಾಮಿಲಿ ಆ್ಯಂಡ್ ದೇವಸ್ಥಾನದ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching, love you all. ನಿನ್ನೆ ವೀಡಿಯೋ ಇತ್ತು, ಬಟ್ ಹಾಕೋಕ್ಕೆ ಟೈಮ್ ಇಲ್ಲ ನನಗೆ. ಇವತ್ತು ಕೂಡ ಇವಾಗ ಎಡಿಟ್ ಮಾಡಿ ಇವಾಗ ಹಾಕ್ತಾ ಇರೋಂಥದ್ದು. Thank you for watching.